ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಇದು ಇಲವಾಲ ಮೇನ್ ರೋಡು. ಹಿಂಗೆ ಸ್ಟ್ರೈಟ್ ಹೋದರೆ ಹುಣಸೂರ್ಗೆ ಹೋಗುತ್ತೆ, ಮತ್ತು ಕೊಡಗು ಮಡಿಕೇರಿಗೆಲ್ಲ ಈ ರೋಡು. ನಗರ ನೋಡಿ, ಈ ಕಡೆ ಹೋದರೆ ಮೈಸೂರು, ಕೆನರಾ ಬ್ಯಾಂಕ್ ಈ ಕಡೆ. ನೋಡಿ, ಇಲ್ಲಿ ಇದು ಕೂರ್ಗಳ್ಳಿ ಕೈಗಾರಿಕಾ ಪ್ರದೇಶಕ್ಕೆ ಹೋಗೋ ರೋಡು. ಆದರೆ ಅಲ್ಲಿ ರಸ್ತೆ ಎಲ್ಲ ಫುಲ್ ಆಗೋಗಿದೆ. 6-7 ತಿಂಗಳಾಯಿತು, ಆದರೂ ಕೂಡ ಯಾವುದೇ ಒಬ್ಬ ರಾಜಕಾರಣಿನೂ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಆಮೇಲೆ ಪಂಚಾಯತಿಯವರು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ತೋರಿಸ್ತೀನಿ ಬನ್ನಿ ರೋಡ್ ಯಾವ ರೀತಿ ಆಗಿದೆ ಅಂತ. ನೋಡಿ, ಇದರಿಂದ ವಾಹನ ಸವಾರರಿಗೆ ತುಂಬ ಕಷ್ಟ ಆಗಿದೆ. ದಯವಿಟ್ಟು ನೋಡಿ, ಇದು ಹುಣಸೂರ್ಗೆ ಹೋಗೋ ಮೇನ್ ರೋಡ್ ಇದು. ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಅದು ಕೂರ್ಗಳ್ಳಿ ಕೈಗಾರಿಕಾ ಪ್ರದೇಶಕ್ಕೆ ಹೋಗೋಂಥ ರೋಡ್ ಇದು. ರಸ್ತೆ ಸ್ಟ್ರೈಟ್ ಹೋದರೆ ಮೈಸೂರಿಗೆ ಹೋಗುತ್ತೆ, ಬೆಂಗಳೂರಿಗೆ ಹೋಗುತ್ತೆ, ಚಾಮರಾಜನಗರ ಹೋಗುತ್ತೆ ಈ ರೋಡು. ನೋಡಿ, ಅಲ್ಲಿ ರೋಡು ಒಂದು 6-7 ತಿಂಗಳಿಂದ ಕಿತ್ತೋಗಿದೆ. ಯಾರು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ನಮ್ಮ ತೆರಿಗೆ ಹಣ ಎಲ್ಲ ವ್ಯರ್ಥ ಆಗ್ತಾ ಇದೆ. ನೋಡಿ, ಗಾಡಿ ಈ ಕಡೆ ಬರ್ತಾ ಇದೆ, ಆ ಕಡೆ ಬರಬೇಕಿತ್ತು. ನೀವು ಗಮನಿಸ್ತಾ ಇರ್ಬೋದು. ನೋಡಿ, ಅಲ್ಲಿ ಬೈಕ್ ಈ ಕಡೆ ಬರ್ತಾ ಇದೆ. ನೋಡಿ, ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಕೂರ್ಗಳ್ಳಿ ಕೈಗಾರಿಕಾ ಪ್ರದೇಶಕ್ಕೆ ಹೋಗುವಂಥ ದಾರಿ ಇದು. ನೋಡಿ, ಇಲ್ಲಿ ನೋಡಿ, ಅಲ್ಲೂ ರೋಡ್ ಕಿತ್ತೋಗಿದೆ. ನೋಡಿ, ಗಾಡಿ ಈ ಕಡೆ ಬರುತ್ತೆ. ನೋಡಿ, ಕಾಂಕ್ರೀಟ್ ಹಾಕಿದ್ದಾರೆ ಯಾರೋ ಒಬ್ರು ಲಾರಿಯವರು. ನೋಡಿ ಫ್ರೆಂಡ್ಸ್, ಈ ಕಡೆ ಬರಬೇಕಾದ್ರೆ ರೋಡೆಲ್ಲ ಹಾಳಾಗಿ ನೋಡಿ ಇಲ್ಲೆಲ್ಲ ಗುಂಡಿ ಬಿದ್ದಿದೆ, ಒಂದು ಲೆವೆಲ್ ಮಾಡಿಲ್ಲ. ಇದರಿಂದ ಬೈಕ್ ಅವ್ರಿಗೆ ಏನಾದ್ರು ಬಿದ್ದು ಹೆಚ್ಚು ಕಡಿಮೆ ಆದರೆ ಇದಕ್ಕೆಲ್ಲ ಯಾರು ಜವಾಬ್ದಾರಿ? ಇದ್ರ ಬಗ್ಗೆ ಎಲ್ಲ ಗಮನ ಹರಿಸಿ. ನೋಡಿ, ಇದು ಓಪನ್ ಮಾಡಿ ಹಂಗೆ ಬಿಟ್ಟಿದ್ದಾರೆ. ನೋಡಿ, ಇದನ್ನು ಸಂಪೂರ್ಣವಾಗಿ ಅವರು ಮುಚ್ಚಿಲ್ಲ, ಬರೀ ಬ್ಯಾರಿಕೇಡ್ ಹಾಕಿಬಿಟ್ಟಿದ್ದಾರೆ ಅಷ್ಟೇ. ಇದ್ರ ಬಗ್ಗೆ ಎಲ್ಲ ಗಮನ ಹರಿಸ್ಬೇಕು. ನೋಡಿ, ಎಷ್ಟು ಕಷ್ಟ ಆಗ್ತಾ ಇದೆ ಇಲ್ಲಿ ಅಂತ ಬರೋದಕ್ಕೆ. ನೋಡಿ, ಸುಮಾರು ಒಂದು 3 ಅಡಿ 3 ಅಡಿ ಇದೆ, ಆ ಥರ ಹಾಳಾಗೋಗಿದೆ ಇದು ರೋಡು. ನೋಡಿ, ಇದೆಲ್ಲ ಮೈಸೂರು ಅಂದರೆ ಹೆಂಗಿರಬೇಕು, ಅಭಿವೃದ್ಧಿ ಆಗಿರಬೇಕು. ಆದರೆ ಈ ರೀತಿ ಎಲ್ಲ ಹಾಳಾಗೋಗಿದೆ. ಇದನ್ನೆಲ್ಲ ಸರಿಪಡಿಸಬೇಕು ಅಂದರೆ ನೀವು ನಮ್ಮ ಪಕ್ಷಕ್ಕೆ ಮತ ಕೊಡಿ, KRS ಪಾರ್ಟಿನ ಬೆಂಬಲಿಸಿ. ನೋಡಿ ಇಲ್ಲಿ ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ವಾಹನ ಕಾರವ್ರು ಹೋಗ್ಬೇಕಾದ್ರೆ ಅಂತ. ನೋಡಿ, ಇಲ್ಲಿ ಇಷ್ಟು ಎತ್ತರ ಇದು ಕಾಣಿಸ್ತಾ ಇದೆ, ಆದರೆ ಇಲ್ಲಿಗೆ ಯಾವುದೇ ಥರದ ಬ್ಯಾರಿಕೇಡ್ನ ಇಲ್ಲಿ ಹತ್ರಕ್ಕೆ ಇಟ್ಟಿಲ್ಲ. ಯಾರಾದರೂ ಬಂದು ಗುದ್ಕೊಂಡ್ರಂಥದ್ದು ಕಣ್ಣು ಕಾಣಿಸ್ತಾ ಇದೆ. ನೋಡಿ, ರಸ್ತೆಯಿಂದ ಸುಮಾರು 5 ಇಂಚ್ ಹೈಟಲ್ಲಿದೆ ಇದು. ಇದನ್ನು ಒಂದು ಲೆವೆಲ್ ಮಾಡಿಲ್ಲ. ನೆಕ್ಸ್ಟ್ ಇಲ್ಲಿ ನೋಡಿ, ರೋಡ್ ಕಿತ್ತೋಗಿದೆ.
ಎಲ್ಲ ಕಟ್ಟಾಗೋಗಿದೆ ಇದು. ಇಲ್ಲಿ ಬೈಕವ್ರು ಏನಾದರೂ ಹೋಗ್ಬೇಕಾದ್ರೆ ಎಡ್ಗಿ ಅವ್ರೇನಾದರೂ ಅವ್ರ ಪ್ರಾಣಕ್ಕೆ ಆಪತ್ತಾದರೆ ಇದಕ್ಕೆಲ್ಲ ಯಾರು ಜವಾಬ್ದಾರಿ? ಇದ್ರ ವಿರುದ್ಧ ಎಲ್ಲ ಹೋರಾಟ ಮಾಡಬೇಕು. ದಯವಿಟ್ಟು ಎಲ್ಲ ತೆರಿಗೆ ಕಟ್ಟಂಥ ಯುವ ಜನರು ಇದ್ರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡಿ, ಯಾರು ಯಾರಿಗೂ ಹೆದರ್ಕೋಬೇಡಿ. ಅವಾಗ ಮಾತ್ರ ನಮ್ಮ ಕಂಟ್ರಿ ಅಭಿವೃದ್ಧಿ ಆಗ್ಬೋದು. ಆಗ ಅಮೇರಿಕ ನೋಡಿ, ದುಬೈ ನೋಡಿ, ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ಅಲ್ಲಿ ರಸ್ತೆ ಎಲ್ಲ ಯಾವ ರೀತಿ ಇದೆ. ಆದರೆ ನಮ್ಮ ಭಾರತದಲ್ಲಿ ಮಾತ್ರ ಇದೇ ಕತೆ. ಇದ್ರ ವಿರುದ್ಧ ಎಲ್ಲರೂ ಸಮಗ್ರವಾಗಿ ಹೋರಾಟ ಮಾಡಬೇಕು. ನೋಡಿ, ಇದಾಗಲೇ ನಿಮಗೆ ಫಸ್ಟ್ ಹೇಳಿದ್ದೀನಿ, ಇದು ಹುಣಸೂರ್ಗೆ ಹೋಗೋ ರೋಡ್ ಇದು, ಹುಣಸೂರು ಕುಶಾಲನಗರ ಮಡಿಕೇರಿ ರೋಡ್ ಇದು. ನೆಕ್ಸ್ಟ್ ಹಾಸನಕ್ಕೆ ಹೋಗುತ್ತೆ ಇದು. ನೆಕ್ಸ್ಟ್ ಇದು ಮೈಸೂರು ಬಿಳ್ಕೆರೆ, ಅಲ್ಲೆಲ್ಲ ಮೈಸೂರು ಮತ್ತು ಬೆಂಗಳೂರು ಚಾಮರಾಜನಗರ ಹೋಗೋ ರೋಡ್ ಇದು. ಈ ಭಾಗದಲ್ಲಿ ಈ ರೀತಿ ಒಂದು ಅವ್ಯವಸ್ಥೆಯನ್ನು ನೀವು ಗಮನಿಸ್ತಾ ಇರ್ಬೋದು. ಅದನ್ನು ಸರಿಪಡಿಸಿ ಬ್ಯಾರಿಕೇಡ್ನ ತೆಗೆಯುವಂಥ ಕ್ರಮನ ಯಾರೂ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಒಂದು ಹೋರಾಟನ ಮಾಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ, ಅವಾಗ ನನಗೆ ಗೊತ್ತಾಗುತ್ತೆ. ನಾನು ಏನಾದರೂ ತಪ್ಪು ಮಾಡ್ತಾಯಿದ್ರೆ ನಾನು ಅದನ್ನು ಸರಿಪಡಿಸ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ನಮಸ್ಕಾರ.